ಕವಿತೆಯ ಹೆಸರು ಸ್ವಾಭಿಮಾನಕ್ಕೂ ಭಿನ್ನಹವೆ. ಹೆಚ್ಚುತ್ತದೆ ಏಕೆ ನಿಮ್ಮ ಅಸಹನೆಯ ಆಳ? ಒಡೆಯುತ್ತದೆ ಏಕೆ ನಿಮ್ಮ ದ್ವೇಷದ ಕಟ್ಟೆ? ಶತಮಾನಗಳ ಅವಮಾನ ಸಹಿಸಿದ ಬದುಕಿಗೆ ನಕ್ಕರೆ ಎಷ್ಟೊಂದು ದೂರುಗಳು, ಅತ್ತರೆ ಎಷ್ಟೊಂದು ಗುದ್ದುಗಳು. ನಿಮ್ಮ ತಿರಸ್ಕಾರದ ನೋಟ ತಿವಿಯುತ್ತದೆ ಏಕೆ? ಬಗ್ಗಿದ ನಡುವ ನೆಟ್ಟಗಾಗಲು ಬಿಡುವುದೇ ಇಲ್ಲ. ದುಡಿವ ನೆಲವು ನಮ್ಮದಲ್ಲ, ಹೆಣವಾದರೆ ಮಣ್ಣ ಮೇಲೂ ನಮ್ಮ ಹೆಸರಿಲ್ಲ. ಕೂಸುಗಳ ಎದೆಗೆ ಹಗೆಯುಸಿರನ್ನು ತುಂಬಿ ನಾಳೆಯ ಕನಸುಗಳಿಗೂ ನಿದಿರೆಯಿಲ್ಲ. ಹಿಡಿತವನ್ನು ಬಲವಾಗಿಸುವತ್ತಲೇ ನಿಮ್ಮ ಚಿತ್ತ ಇದೆಯೇಕೆ? ಸದ್ದಿಲ್ಲದೆ ಕೊಳ್ಳೆ ಹೊಡೆದು ಕಾಲವನ್ನು ನೆಪವಾಗಿಸಿ ತುಳಿದು ಮತ್ತೀಗ ನಮ್ಮಿಷ್ಟದ ಕೂಳಿಗೂ ಹೊಲಸಿನ ಹೆಸರು ಹಚ್ಚುತ್ತೀರಿ ಏಕೆ? ನೂರು ಗ್ರಾಂ, ನೂರೇ ನೂರು ಗ್ರಾಂ ಪ್ರೀತಿ ಕೊಟ್ಟು ನೋಡಿ. ನಾವು ಎದೆಭಾರಗಳ ಹಗುರಾಗಿಸಿಕೊಳ್ಳಬೇಕು. ಬದುಕು ಕೊಟ್ಟ ತಂದೆಯ ಹೆಸರು ನೆನೆಯುತ್ತೇವೆ ಬಿಡಿ, ಬದುಕು ಕೊಟ್ಟ ತಂದೆಯ ಹೆಸರ ಅಡಿಗಡಿಗೂ ನೆನೆಯುತ್ತೇವೆ ಬಿಡಿ. ಸ್ವಾಭಿಮಾನದ ನಡೆ ನಮ್ಮದಾಗಬೇಕು. ಜೈ ಹಿಂದ್.